ಈಗ ಚಿತ್ರಣ ಕಂಪ್ಲೀಟ್ ಆಗಿ ಬದಲಾಗಿದೆ. ಚೊಚ್ಚಲ ಚುನಾವಣೆಯಲ್ಲೇ ಭಾರಿ ಮತಗಳಿಂದ ಗೆದ್ದು ಬೀಗಿದ್ದಾರೆ ಪ್ರಿಯಾಂಕಾ ಗಾಂಧಿ. ವಯನಾಡ್ನಲ್ಲಿ ನಾಲ್ಕು ಪಾಯಿಂಟ್ ಆರು ಲಕ್ಷಕ್ಕೂ ಹೆಚ್ಚು ಮತ ಪಡೆದಿದ್ದಾರೆ ಪ್ರಿಯಾಂಕಾ. ಚೊಚ್ಚಲ ಗೆಲುವು. ರಾಹುಲ್ ರಾಜೀನಾಮೆಯಿಂದ ವಯನಾಡು ಲೋಕಸಭಾ ಕ್ಷೇತ್ರ ತೆರವಾಗಿತ್ತು. ಐದು ಲಕ್ಷ ಮತಗಳ ಅಂತರದ ಗೆಲುವು ಟಾರ್ಗೆಟ್ ಇಟ್ಕೊಂಡಿತ್ತು ಕಾಂಗ್ರೆಸ್. ಇಲ್ಲಿ ಆಲ್ಮೋಸ್ಟ್ ಹತ್ರಕ್ಕೆ ಬಂದಿದೆ. ಪ್ರಿಯಾಂಕಾ ಅವರು ಪರ್ ಪರವಾಗಿ ಭರ್ಜರಿ ಪ್ರಚಾರ ಮಾಡಿದ್ರು ತಾಯಿ ಸೋನಿಯಾ ಗಾಂಧಿ ಅವರು, ಹಾಗೆ ಸಹೋದರ ರಾಹುಲ್ ಗಾಂಧಿ ಕೂಡ. ಸಿಪಿಐ ಹಿರಿಯ ನಾಯಕ ಸತ್ಯನ್ನ ಮೋಕೇರಿ ಅವರಿಗೆ ಒಂದೂವರೆ ಲಕ್ಷ ಮತ ಬಂದಿದೆ. ನೋಡಿ, ಬಿಜೆಪಿ ಬಹಳ ಹೀನಾಯ ಇಲ್ಲಿ ವಯನಾಡ್ನಲ್ಲಿ, ಬರೀ ಎಂಬತ್ನಾಲ್ಕು ಸಾವಿರ ಮತ ನವ್ಯ ಹರಿದಾಸ್ಗೆ. ನೋಡಿ, ಪ್ರಿಯಾಂಕಾ ಸೇರಿ ಹದಿನಾರು ಅಭ್ಯರ್ಥಿಗಳು ಸ್ಪರ್ಧೆಯನ್ನ ಮಾಡಿದ್ರಲ್ಲಿ. ಅದು ಕಾಂಗ್ರೆಸ್ ಭದ್ರಕೋಟೆ ಅನ್ನೋದು ಮತ್ತೊಮ್ಮೆ ಪ್ರೂವ್ ಆಗಿದೆ. ಚೊಚ್ಚಲ ಚುನಾವಣೆಯಲ್ಲಿಯೇ ಪ್ರಿಯಾಂಕಾ ಗೆದ್ದು ಬೀಗಿದ್ದಾರೆ. ನೋಡಿ, ಕೇರಳದ ವಯನಾಡು ರಾಹುಲ್ ಗಾಂಧಿ ಅವರು ನಾಲ್ಕು ಸಾವಿರ, ನಾಲ್ಕು ಲಕ್ಷ, ಐದು ಲಕ್ಷ, ಆರು ಲಕ್ಷ ಈ ರೀತಿಯಾಗಿ ಮಾರ್ಜಿನಿಂದ ಗೆಲ್ತಾ ಇದ್ರು. ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ಈ ಲೋಕಸಭಾ ಚುನಾವಣೆಯಲ್ಲಿ ಎರಡು ಕ್ಷೇತ್ರದಲ್ಲಿ ನಿಂತ್ಕೊಂಡಿದ್ರು. ವಯನಾಡು ಒಂದು ರಾಯ್ಬರೇಲಿ, ಉತ್ತರ ಪ್ರದೇಶದ ರಾಯ್ಬರೇಲಿ ಎರಡು ಗೆದ್ರು. ರಾಯ್ಬರೇಲಿ ಅಲ್ಲಿ ಹೋದರು, ಇದನ್ನ ಬಿಟ್ಟರು. ಅವರ ಸಹೋದರಿ ಪ್ರಿಯಾಂಕಾಗ್ ಬಿಟ್ಕೊಟ್ರು. ಬಹಳ ಕಾನ್ಫಿಡೆಂಟ್ ಇತ್ತು ಗೆಲ್ತಾರೆ ಅಂಥೇಳಿ ಅವ್ರಿಗೆ. ಆದರೆ ಅದನ್ನ ಅಷ್ಟು ಈಸಿಯಾಗಿ ತಗೊಳ್ಳಿಲ್ಲ ಅವರು. ಹೋದರು, ಅಲ್ಲೇ ಬೀಡು ಬಿಟ್ಟರು, ಪ್ರಚಾರವನ್ನು ಮಾಡಿದರು. ಈಗ ನೋಡಿ, ಭರ್ಜರಿ ನಾಲ್ಕು ಲಕ್ಷ ನಾಲ್ಕು ಪಾಯಿಂಟ್ ಆರು ಲಕ್ಷ ಓಟು ತೆಗೆದುಕೊಂಡಿದ್ದಾರೆ. ಅಂದರೆ ನೋಡಿ, ಪ್ರಿಯಾಂಕಾ ಅವ್ರಿಗೆ ಇಲ್ಲಿವರೆಗೂ ಒಂದು ಮೂವತ್ತು ವರ್ಷ ಆಯಿತು ರಾಜಕಾರಣ ಮಾಡ್ತಾ ಬಂದು. ಆದರೆ ಅವರು ಚುನಾವಣೆಗೆ ಸ್ಪರ್ಧೆ ಮಾಡಿರಲಿಲ್ಲ, ಪ್ರಚಾರವನ್ನು ಮಾಡ್ತಾ ಇದ್ರು. ಉತ್ತರ ಪ್ರದೇಶದಲ್ಲಿ ನಿಲ್ಲಬೇಕು ಅನ್ನೋ ಪ್ಲಾನ್ ಇತ್ತು ಲಾಸ್ಟ್ ಟೈಮು. ಅಲ್ಲಿ ಚುನಾವಣಾ ಪ್ರಚಾರಕ್ಕೆ ಹೋದಂಥ ಸಂದರ್ಭದಲ್ಲಿ ಅಂದರೆ ಜವಾಬ್ದಾರಿ ತೆಗೆದುಕೊಂಡಿದ್ರು, ವರ್ಕೌಟ್ ಆಗಿರಲಿಲ್ಲ. ಹಾಗಾಗಿ ಸ್ವಲ್ಪ ಅವರು ಹಿಂದೇಟು ಹಾಕಿದ್ರು ಸ್ಪರ್ಧೆ ಮಾಡಲಿಕ್ಕೆ. ಬಟ್ ಈಗ ಸೇಫ್ ಕ್ಷೇತ್ರ ಅಂತ ಹೇಳಿ ರಾಹುಲ್ ಅವರು ಗೆದ್ದು ಬೀಗಿದ್ರಲ್ವ, ಹಾಗಾಗಿ ಅವೆಲ್ಲವೂ ಕೂಡ ಇವ್ರಿಗೆ ಕೈ ಹಿಡಿದಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಹಾಗಾಗಿನೇ ಈಗ ಗಾಂಧಿ ಕುಟುಂಬದ ಎಲ್ಲ ಒಂದು ವ್ಯಕ್ತಿಗಳು, ಈಗ ಸೋನಿಯಾ ಗಾಂಧಿ ಆಗಿರ್ಬೋದು, ಅವರೀಗ ನಿವೃತ್ತಿಯನ್ನು ತೆಗೆದುಕೊಂಡರು. ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಸಕ್ರಿಯ ರಾಜಕಾರಣದಲ್ಲಿ, ಚುನಾವಣಾ ರಾಜಕಾರಣದಲ್ಲಿ ತೊಡಗಿಸಿಕೊಂಡಿದ್ದಾರೆ ಅನ್ನೋದು ಈಗ ಪ್ರಿಯಾಂಕಾ ಅವರ ಗೆಲುವಿನಿಂದ ಪ್ರೂವ್ ಆಗಿದೆ.